ಆಜಾದಿ ಕಾ ಅಮೃತ್ ಮಹೋತ್ಸವ ಯಾರಿಗೆ ಬಂತು, ಎಲ್ಲಿಗೆ ಬಂತು? ನಲವತ್ತೇಳರ ಸ್ವಾತಂತ್ರ್ಯ ಟಾಟಾ ಬಿರ್ಲಾ ಜೋಬಿಗೆ ಬಂತು, ಬಡವರು ತಿನ್ನುವ ಬಾಯಿಗೆ ಬಂತು. ಯಾರಿಗೆ ಬಂತು ಸ್ವಾತಂತ್ರ್ಯ? ನಲವತ್ತೇಳರ ಸ್ವಾತಂತ್ರ್ಯ. ಸಾವಿರಾರು ಜನ ಗೋರಿಯಾದರು, ಲಕ್ಷ ಲಕ್ಷ ಜನ ಗಲ್ಲಿಗೇರಿದರು, ರೈತ ಕಾರ್ಮಿಕರು ರಕ್ತವ ಕೊಟ್ಟರು. ಯಾರಿಗೆ ಬಂತು ಸ್ವಾತಂತ್ರ್ಯ? ಎಲ್ಲಿಗೆ ಬಂತು ಸ್ವಾತಂತ್ರ್ಯ? ಪೊಲೀಸರ ಬೂಟಿಗೆ ಬಂತು, ಶ್ರೀಮಂತರ ಚಾಟಿಗೆ ಬಂತು, ಬಂದೂಕಿನ ಗುಂಡಿಗೆ ಬಂತು. ಯಾರಿಗೆ ಬಂತು ಸ್ವಾತಂತ್ರ್ಯ? ಎಲ್ಲಿಗೆ ಬಂತು ಸ್ವಾತಂತ್ರ್ಯ? ಬರೀ ಎಲ್ಲಿ ನೋಡಿದರು ಕೊಲೆ, ದರೋಡೆ, ಸುಲಿಗೆ, ನಿತ್ಯ ಅತ್ಯಾಚಾರ. ಇದನ್ನ ಕೇಳುವುದಾಗಿದೆ ನಮ್ಮಂತ ನಿಷ್ಠಾವಂತ ಅಧಿಕಾರಿಗಳು. ಬಟ್ ಇದಕ್ಕೆ ಮುಖ್ಯ ರೂವಾರಿ ಯಾರು ಗೊತ್ತಾ? ನಮ್ಮ ರಾಜ್ಯದ ಭ್ರಷ್ಟ ರಾಜಕಾರಣಿಗಳು. ಅವರನ್ನು ಮಟ್ಟ ಹಾಕಲು ಇನ್ಫಾರ್ಮೇಶನ್ ಸಿಕ್ಕದ್ದೇ ಆದರೆ ಅವರನ್ನು ಎನ್ಕೌಂಟರ್ ಮಾಡಿ ನಾಯಿ ಅಂತ ಬಿಸಾಕಿ ಬಿಡುತ್ತೇನೆ. That is police power, that is police power.